ವಿಶ್ವ ಪರಂಪರೆ ಸಪ್ತಾಹ ಅಂಗವಾಗಿ ಮಿಥಿಕ್ ಸೊಸೈಟಿ ಸಹಯೋಗದಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಪ್ರಾಚೀನ ಇತಿಹಾಸ ಹಾಗೂ ಪುರಾತತ್ವ ಅಧ್ಯಯನ ವಿಭಾಗದಲ್ಲಿ ಆಯೋಜಿಸಿರುವ ಐದು ದಿನಗಳ ದೊಡ್ಡಾಲತ್ತೂರು ಪ್ರಾಚ್ಯ ವಸ್ತುಗಳ ಪ್ರದರ್ಶನಕ್ಕೆ ಕುಲಪತಿ ಡಾಕ್ಟರ್ ಎನ್ ಕೆ ಲೋಕನಾಥ್ ಇಂದು ಚಾಲನೆ ನೀಡಿದರು. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಉತ್ಖನನ ಶಾಖೆ ಅಧೀಕ್ಷಕ R N Kumaran, Mythic Society ಅಧ್ಯಕ್ಷ ವಿ ನಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ದೊಡ್ಡಾಲತ್ತೂರು ಗ್ರಾಮದಲ್ಲಿ ದೊರೆತ ಬೃಹತ್ ಶಿಲಾಯುಗದ ಪ್ರಾಚ್ಯ ವಸ್ತುಗಳ ಪ್ರದರ್ಶನ ಪ್ರೇಕ್ಷಕರ ಗಮನ ಸೆಳೆಯುತ್ತಿದೆ. ಬಳಿಕ ಮಾತನಾಡಿದ ಡಾಕ್ಟರ್ ಎನ್ ಕೆ ಲೋಕನಾಥ್, ಪ್ರಾಚೀನ ಇತಿಹಾಸ ಹಾಗೂ ಪುರಾತತ್ವ ಅಧ್ಯಯನ ಎಲ್ಲರಿಗೂ ಮುಖ್ಯವಾಗಿದೆ. ಇದರಿಂದ ಪೂರ್ವಜರು ಯಾವ ರೀತಿ ಜೀವನ ನಡೆಸುತ್ತಿದ್ದರು ಎಂಬುದನ್ನು ತಿಳಿಯಲು ನೆರವಾಗುತ್ತದೆ ಎಂದು ತಿಳಿಸಿದರು. ಆರ್ ಎನ್ ಕುಮಾರನ್ ಮಾತನಾಡುತ್ತಾ, ಮಾನವನ ಚರಿತ್ರೆ ಅರಿಯಲು ಉತ್ಖನನ ಪ್ರಕ್ರಿಯೆ ಅಗತ್ಯವಾಗಿದೆ. ಕರ್ನಾಟಕದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತಿತರ ಸ್ಥಳಗಳು ಐತಿಹಾಸಿಕ ಮಹತ್ವ ಹೊಂದಿವೆ ಎಂದರು. ವಿ ನಾಗರಾಜ್ ಮಾತನಾಡುತ್ತಾ, ಪ್ರಪಂಚದಲ್ಲಿಯೇ ನಮ್ಮದು ಅತ್ಯಂತ ಪುರಾತನ ಸಂಸ್ಕೃತಿ ಮತ್ತು ಪರಂಪರೆ ಹೊಂದಿದ್ದು, ಉತ್ಖನನ ಅಧ್ಯಯನದಿಂದ ದೇಶದ ಸಮಗ್ರತೆ ತಿಳಿಯಬಹುದು ಎಂದರು.
ಸಿಕ್ಕಿದೆ.
ಸೊ ಅದು ಹೆಂಗೆ ರೆಸ್ಟೋರ್ ತೆಗೆದು ರಿಟ್ರೀವ್ ಮಾಡಿ ಹ್ಯಾಕ್ಸ್ ಸರ್ ಕೊಡ್ಲಿ ಕೊಡ್ಲಿ.
Very interesting.
ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಸಹ ಮೈಸೂರು
ಒಂದರಿಂದ ಸ್ಟಾರ್ಟ್ ಆಗಿ ಇವತ್ತಿನವರೆಗೂ ಹೇಗೆ ಜೀವನ ಚೇಂಜ್ ಆಗ್ತಿದೆ, ಮತ್ತೆ ಟೆನ್ ಇಯರ್ಸ್ ಆಗಿರ್ತದೆ. ಈಗ ಟ್ವೆಂಟಿ ಇಯರ್ಸ್ ಬ್ಯಾಕ್ ಮೊಬೈಲ್ ಇರಲಿಲ್ಲ, ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಈಗ ಮೊಬೈಲ್ ಬಂದಿದೆ. ಮೊಬೈಲಿಂದ ಇನ್ಫಾರ್ಮೇಷನ್ ಜಾಸ್ತಿ ಆಗಿದೆ, ಟೆಕ್ನಾಲಜಿ ಜಾಸ್ತಿ, ಅಷ್ಟೇ ಸಮಸ್ಯೆನೂ ಜಾಸ್ತಿ ಆಗಿದೆ. ಸೊ ಅಂದರೆ ನಾವು ಸಿಂಪಲ್ ಲೈಫಿಂದ ಕಾಂಪ್ಲೆಕ್ಸ್ ಲೈಫಿಗೆ ಹೋಗ್ತಾ ಇದ್ವಿ. ಅವ್ರು ಹೆಂಗೆ ಸಿಂಪಲ್ ಲೈಫ್ ಮಾಡಿದ್ರು ಅನ್ನೋದನ್ನ ನಾವು ಅದನ್ನು ನೋಡಿ ಅರ್ಥ ಮಾಡ್ಕೊಳಕ್ಕೆ ಈ ಥರ ಎಕ್ಸ್ಕವೇಷನ್ಗಳು ನಮಗೆ ಅತ್ಯವಶ್ಯ.
As a <clears throat> Mukkodaikallu, which is identified by in the book also, Mukkodaikallu, Vamana Mudrekallu, all those things. These are the boundary stones of the villages in the early period, in the medieval period and late medieval period. These are the boundary stones of the villages. So before going for a field work, you have to go for the literatures so that it, you will be very easy in identifying the structures, all those things.
Cultural continuity ಇರ್ತಕ್ಕಂಥದ್ದು ಕೂಡ ನಮ್ದು ಒಂದಕ್ಕೇನೆ.
ಈಗ ಉತ್ಖನನ ಮಾಡಿದಾಗ ಸಿಗ್ತಕ್ಕಂಥ ವಸ್ತುಗಳನ್ನು ನೋಡಿದಾಗ ಕಳೆದ ಸಾವಿರಾರು ವರ್ಷದಲ್ಲಿ ನಮ್ಮ ಸಂಸ್ಕೃತಿ ಹಾಗೆ ಇದೆ, ಇವತ್ತಿಗೂ ಅದೇ ಇದೆ, ಅದನ್ನೇ ಉಪಯೋಗಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈ ತರ ಸಂಗತಿಗಳು ಹೆಚ್ಚು ಬಂದಷ್ಟು ಕೂಡ ಇಡೀ ದೇಶದಲ್ಲಿ ನಮ್ಮ ಸಂಸ್ಕೃತಿನ, ನಾಗರಿಕತೆನ, ನಮ್ಮ ಇತಿಹಾಸನ ಕಟ್ಟಕ್ಕೆ ತುಂಬಾ ಅನುಕೂಲ ಆಗುತ್ತೆ.